ನಮಸ್ಕಾರ. ಜೆಮೀಮಾ ಮತ್ತು ಹರ್ಮನ್ ರವರ ಆರ್ಭಟಕ್ಕೆ ಕಂಗಾಲಾಯಿತು ಕಾಂಗಾರು ಪಡೆ. ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯ ಗೆದ್ದು ಇತಿಹಾಸ ನಿರ್ಮಿಸಿತು ಟೀಮ್ ಇಂಡಿಯಾ. ಫೈನಲ್ ಪ್ರವೇಶಿಸಿ ಚರಿತ್ರೆ ಸೃಷ್ಟಿಸಿದರು ನಮ್ಮ ಮನೆ ಮಹಾಲಕ್ಷ್ಮಿಯರು. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ವುಮೆನ್ಸ್ ODI ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹೌದು, ಐಸಿಸಿ ಮಹಿಳಾ ODI ವಿಶ್ವಕಪ್ನ ಐತಿಹಾಸಿಕ ದಿನ. ಟೀಮ್ ಇಂಡಿಯಾ ವಿಶ್ವಕಪ್ನ ಫೈನಲ್ಗೆ ಮೂರನೇ ಬಾರಿ ಪ್ರವೇಶವನ್ನ ಪಡೆದುಕೊಂಡಿದೆ. ಅದು ಕೂಡ ಮಲ್ಟಿ ಚಾಂಪಿಯನ್ಸ್ ಆಗಿರ್ತಕ್ಕಂಥ ಆಸ್ಟ್ರೇಲಿಯಾ ತಂಡವನ್ನ ತವರು ಅಂಗಳದಲ್ಲಿ ಸೋಲಿಸಿ ಎಂಬುದು ವಿಶೇಷ. ರೆಕಾರ್ಡ್ಸ್ಗಳ ರೀರೈಟ್ ಇದೀಗ ಮಾಡಲಾಗಿದೆ. ಇತಿಹಾಸದ ಪುಟಗಳಲ್ಲಿ ಈ ದಿನವನ್ನ ಅಚ್ಚಳಿಯದೆ ಬರೆಯಲಾಗಿದೆ ಸ್ನೇಹಿತರೆ. ಯಾಕಂದ್ರೆ ಆಸೀಸ್ ವಿರುದ್ಧ ಭಾರತ ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯದಲ್ಲಿ 5 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ವಿಶ್ವಕಪ್ ಇತಿಹಾಸದಲ್ಲೇ ಹೈಯೆಸ್ಟ್ ರನ್ ಟಾರ್ಗೆಟ್ ಚೇಸ್ ಮಾಡಿದ ವಿಶೇಷ ಸಾಧನೆಯನ್ನ ಮಾಡುವುದರ ಜೊತೆ ಜೊತೆಗೆ ದಾಖಲೆಯ ಮೂರನೇ ಬಾರಿ ವಿಶ್ವಕಪ್ನ ಫೈನಲ್ಗೆ ಎಂಟ್ರಿ ನೀಡಿದೆ. ಹೌದು, ನವಿ ಮುಂಬೈನ DY Patil ಕ್ರೀಡಾಂಗಣದಲ್ಲಿ ನಡೆದ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ವಿಶ್ವಕಪ್ನ ಎರಡನೇ ಸೆಮಿಫೈನಲ್ ಪಂದ್ಯದಲ್ಲಿ ಭಾರತ ತಂಡ 5 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಆಸೀಸ್ ನಾಯಕಿ Alyssa Healy ಮೊದಲು ಬ್ಯಾಟಿಂಗ್ ಮಾಡುವ ನಿರ್ಧಾರವನ್ನ ತೆಗೆದುಕೊಂಡರು. ಆದರೆ ಇನ್ನಿಂಗ್ಸ್ ಆರಂಭಿಸಿದ ಆಸ್ಟ್ರೇಲಿಯಾ ಉತ್ತಮ ಆರಂಭ ಪಡೆದುಕೊಂಡಿರಲಿಲ್ಲ. ನಾಯಕಿ Alyssa Healy 5 ರನ್ ಬಾರಿಸಿ ಕ್ರಾಂತಿ ಗೌಡ್ ರವರಿಗೆ ವಿಕೆಟ್ ಒಪ್ಪಿಸಿದರು. ಆದರೆ ಎರಡನೇ ವಿಕೆಟ್ಗೆ ಜೊತೆಯಾದ ಲಿಚ್ಫೀಲ್ಡ್ ಹಾಗೂ Ellyse Perry ಟೀಂ ಇಂಡಿಯಾದ ಬೌಲರ್ಗಳನ್ನ ಕಾಡಿದರು ಸ್ನೇಹಿತರೆ. ಎರಡನೇ ವಿಕೆಟ್ಗೆ ಇವರಿಬ್ಬರ ನಡುವೆ ಬರೋಬ್ಬರಿ 155 ರನ್ಗಳ ಪಾರ್ಟ್ನರ್ಶಿಪ್ ಕಂಡುಬರುತ್ತದೆ ಸ್ನೇಹಿತರೆ. ಈ ಮಧ್ಯೆ ಆರಂಭಿಕ ಆಟಗಾರ್ತಿ ಫೀಬಿ ಲಿಚ್ಫೀಲ್ಡ್ ರವರು ತಮ್ಮ ಶತಕವನ್ನ ಕೂಡ ಪೂರ್ಣಗೊಳಿಸಿಕೊಂಡರು. Ellyse Perry ರವರು 77 ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಅಂತಿಮವಾಗಿ ಫೀಬಿ ರವರು 119 ರನ್ ಬಾರಿಸಿ ಅಮನ್ಜೋತ್ ಕೌರ್ ಅವರ ಬೌಲಿಂಗ್ನಲ್ಲಿ ವಿಕೆಟ್ ಕೈ ಚೆಲ್ಲಿದರು. ಆದಾಗ್ಯೂ ಕೊನೆ ಹಂತದಲ್ಲಿ ಆಶ್ಲಿನ್ ಗಾರ್ಡನ್ 140ರ ಸ್ಟ್ರೈಕ್ ರೇಟ್ನಲ್ಲಿ 63 ರನ್ ಬಾರಿಸುವ ಮೂಲಕ ತಂಡದ ಮೊತ್ತವನ್ನ 300 ರನ್ಗಳ ಗಡಿ ದಾಟಿಸಿದರು. ಈ ಮುಖ್ಯವಾಗಿ ಆಸ್ಟ್ರೇಲಿಯಾ 49.5 ಓವರ್ಗಳಲ್ಲಿ 338 ರನ್ ಕಲೆ ಹಾಕಿ ಆಲ್ ಔಟ್ ಆಗಿತ್ತು ಸ್ನೇಹಿತರೆ. ಇನ್ನು ಇತ್ತ ಟೀಂ ಇಂಡಿಯಾ ತಂಡದ ಪರ ಶ್ರೀ ಚರಣಿ ಹಾಗೂ ದೀಪ್ತಿ ಶರ್ಮಾ ತಲಾ 2-2 ವಿಕೆಟ್ ಪಡೆದುಕೊಂಡರು. ಇನ್ನು ಇದಾದ ಬಳಿಕ ODI ಕ್ರಿಕೆಟ್ನ ಅತಿ ದೊಡ್ಡ ಟಾರ್ಗೆಟ್ ಚೇಸ್ ಮಾಡಲು ಟೀಂ ಇಂಡಿಯಾ ಕಣಕ್ಕಿಳಿದಿರುತ್ತದೆ. ಆದರೆ ಈ ಪಂದ್ಯದಲ್ಲಿಯೂ ಕೂಡ ಭಾರತ ಕಳಪೆ ಆರಂಭವನ್ನ ಪಡೆದುಕೊಂಡದ್ದು. ಪ್ರತೀಕಾ ರಾವಲ್ ರವರ ಬದಲಿಯಾಗಿ ಕಣಕ್ಕಿಳಿದಿರತಕ್ಕಂಥ ಶಫಾಲಿ ವರ್ಮಾ ಕೇವಲ 10 ರನ್ ಬಾರಿಸಿ ಬಹುಬೇಗನೆ ವಿಕೆಟ್ ಕೈ ಚೆಲ್ಲಿದರು. ನಂತರ ಜೆಮಿಮಾ ಜೊತೆ ಸ್ಮೃತಿ ಕೊಂಚ ಹೋರಾಟ ನೀಡಿದರಾದರೂ Smriti Mandana 24 ರನ್ ಬಾರಿಸಿ ಥಿನ್ ಎಡ್ಜ್ನಿಂದಾಗಿ ವಿಕೆಟ್ ಒಪ್ಪಿಸಿದರು ಸ್ನೇಹಿತರೆ. ಇದರೊಂದಿಗೆ ಟೀಂ ಇಂಡಿಯಾ ಆರಂಭಿಕ ಆಘಾತವನ್ನ ಕೂಡ ಎದುರಿಸಿತ್ತು ಅಂತಾನೆ ಹೇಳಬಹುದು. ಆದಾಗ್ಯೂ ಮೂರನೇ ವಿಕೆಟ್ಗೆ ಜೊತೆಯಾದ Jemimah Rodrigues ಹಾಗೂ ನಾಯಕಿ Harmanpreet Kaur ಅದ್ಭುತ ಪಾರ್ಟ್ನರ್ಶಿಪ್ ಹಂಚಿಕೊಂಡರು ಸ್ನೇಹಿತರೆ. ಮೂರನೇ ವಿಕೆಟ್ಗೆ ಇವರಿಬ್ಬರ ನಡುವೆ ಬರೋಬ್ಬರಿ 167 ರನ್ಗಳ ಅದ್ಭುತ ಜೊತೆ ಆಟವನ್ನ ನಡೆಸುವ ಮೂಲಕ ತಂಡಕ್ಕೆ ಗೆಲುವು ತಂದುಕೊಡುವ ಮುನ್ಸೂಚನೆಯನ್ನ ನೀಡಿದರು. ಈ ಮಧ್ಯೆ ನಾಯಕಿ Harmanpreet Kaur 88 ಎಸೆತಗಳಿಂದ 79 ರನ್ ಬಾರಿಸಿ ಅನಾಬೆಲ್ ಸದರ್ಲ್ಯಾಂಡ್ ರವರಿಗೆ ವಿಕೆಟ್ ಒಪ್ಪಿಸಿದರು ಸ್ನೇಹಿತರೆ. ಇದರೊಂದಿಗೆ ವೆಲ್ ಡಿಸರ್ವ್ಡ್ ಸೆಂಚುರಿಯನ್ನ ಕೂಡ ಮಿಸ್ ಮಾಡಿಕೊಂಡರು.
ಆದಾಗ್ಯೂ ಮತ್ತೊಂದು ಕಡೆ ಲೋಕಲ್ ಲ್ಯಾಡ್ ಆಗಿ ಕಣಕ್ಕಿಳಿದಿದ್ದ Jemimah Rodrigues ಉತ್ತಮ ಇನ್ನಿಂಗ್ಸ್ ಕಟ್ಟಿದರು. ತನ್ನ ಸುತ್ತ ವಿಕೆಟ್ ಬೀಳುತ್ತಿದ್ದರೂ ಕೂಡ ಇನ್ನಿಂಗ್ಸ್ನ ಅವರು ಫೇಸ್ ಮಾಡಿದ ರೀತಿ ಅದ್ಭುತವಾಗಿತ್ತು. ಈ ಮಧ್ಯೆ ಅವರು ಏಕದಿನ ಕ್ರಿಕೆಟ್ ವೃತ್ತಿ ಜೀವನದ ಮತ್ತೊಂದು ಶತಕವನ್ನು ಕೂಡ ಪೂರ್ಣಗೊಳಿಸಿಕೊಂಡು. ಈ ಮಧ್ಯೆ Richa Ghosh 2 ಸಿಕ್ಸ್ ಬಾರಿಸುವ ಮೂಲಕ ಪಂದ್ಯದ ಸಂಪೂರ್ಣ ಪ್ರೆಷರ್ ಅನ್ನ ರಿಲೀಸ್ ಮಾಡಿದರು ಸ್ನೇಹಿತರೆ. ಇನ್ನು ಕೊನೆ ಹಂತದಲ್ಲಿ ಅಮನ್ಜೋತ್ ಕೌರ್ 2 ಬ್ಯಾಕ್ ಟು ಬ್ಯಾಕ್ ಫೋರ್ಗಳನ್ನು ಬಾರಿಸುವ ಮೂಲಕ ಟೀಂ ಇಂಡಿಯಾಗೆ 48.3 ಓವರ್ಗಳಲ್ಲಿ ಗೆಲುವು ತಂದುಕೊಟ್ಟರು. ಇದರೊಂದಿಗೆ ಭಾರತ ತಂಡ ಈ ಪಂದ್ಯದಲ್ಲಿ 5 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಇನ್ನು ಟೀಂ ಇಂಡಿಯಾ ತಂಡದ ಪರ Jemimah Rodrigues ಅಜೇಯ 127 ರನ್ ಬಾರಿಸಿದರು. ಇವರ ಈ ಶತಕದಲ್ಲಿ ಬರೋಬ್ಬರಿ 14 ಫೋರ್ಗಳು ಕೂಡ ಒಳಗೊಂಡಿದ್ದವು.